ಸಂಘಟನೆ ಮತ್ತು ಹೋರಾಟದಿಂದ ಮಾತ್ರ ನಮ್ಮ ಹಕ್ಕುಗಳನ್ನು ಪಡೆಯಲು ಸಾಧ್ಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಡಿಗೇನಹಳ್ಳಿ ಹೋಬಳಿ ಘಟಕದ ಪುನರ್ರಚನೆ ಮತ್ತು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ರಾಜ್ಯ ಸಮಿತಿ ಸದಸ್ಯ ಕಾರಳ್ಳಿ ಶ್ರೀನಿವಾಸ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಡಿಗೇನಹಳ್ಳಿ ಹೋಬಳಿ ಘಟಕ ಪುನರ್ರಚನೆ ಮತ್ತು ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ರಾಜ್ಯ ಸಮಿತಿ ಸದಸ್ಯರಾದ ಕಾರಳ್ಳಿ ಶ್ರೀನಿವಾಸರವರು, ತಾಲೂಕು ಸಂಚಾಲಕರಾದ ಚಿನ್ನಸ್ವಾಮಿರವರು, ಜಿಲ್ಲಾ ಸಂಚಾಲಕರಾದ ಕೊಳ್ಳೂರು ಶ್ರೀನಿವಾಸರವರು ಸೇರಿದಂತೆ ಹಲವಾರು ಮುಖಂಡರುಗಳು, ಹೋರಾಟಗಾರರು ಮತ್ತು ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಘಟನೆಯನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಹೋಬಳಿ ಘಟಕವನ್ನು ಪುನರ್ರಚಿಸಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ತಲತಲಾಂತರಗಳಿಂದಲೂ ಕೂಡ ನಮಗೆ ಸ್ವಾತಂತ್ರ್ಯ ಬಂದ ಕಾಲದಿಂದಲೂ ಸಂಘಟನೆಯಿಂದ ಮಾತ್ರ ನಾವು ಶಿಕ್ಷಣ, ಸಾಮಾಜಿಕ ನ್ಯಾಯ, ನಮ್ಮ ಹಕ್ಕುಗಳು, ನಮಗೆ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ BN ಕೃಷ್ಣಪ್ಪನವರು ಸೇರಿದಂತೆ ಮಾವಳ್ಳಿ ಶಂಕರ್ ಅವರು ಹಾಗೂ ಹಿರಿಯ ಹೋರಾಟಗಳಿಂದ ಎಲ್ಲವನ್ನ ಪಡೆದಿದ್ದು, ನಾವು ಸಂಘಟನೆಗಾಗಿ ನಮ್ಮ ಶ್ರಮವನ್ನು ಹಾಕುವ ಮುಖಾಂತರವಾಗಿ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕು. ಆ ನಿಟ್ಟಿನಲ್ಲಿ ಇಂದು ಜಡಿಗೇನಹಳ್ಳಿ ಘಟಕದ ಪುನರ್ರಚನೆ ಮತ್ತು ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಿ ನಮ್ಮ ಹಕ್ಕುಗಳನ್ನು ಪಡೆಯಲು ಹೋರಾಟವನ್ನು ನಡೆಸಲಾಗುತ್ತದೆ ಎಂದರು.
ಆ ಜಿಲ್ಲಾ ಸಮಿತಿ ಆ ಪದಾಧಿಕಾರಿಗಳಿದ್ದೀರಿ ಮತ್ತು ವೇದಿಕೆಯ ಮುಂಭಾಗದಲ್ಲೂ ನೀವೆಲ್ಲರೂ ಇದ್ದೀರಿ. ಈಗಾಗಲೇ ತುಂಬಾ ನಮ್ಮ ಎಲ್ಲ ಮುಖಂಡರುಗಳು ಮಾತಾಡಿದ್ದಾರೆ. ಆ ಸಂಘಟನೆಯ ಅನಿವಾರ್ಯತೆ ಬಗ್ಗೆ ಹೇಳಿದ್ದಾರೆ, ಆ ಸಂಘಟನೆ ಯಾಕೆ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ತುಂಬಾ ಹಿಂದೆ ನಾವು ಇಲ್ಲಿ ಒಂದು ಗ್ರಾಮ ಶಾಖೆನೂ ಮಾಡಿದ್ವಿ ಜಡಿಗೇನಹಳ್ಳಿಯಲ್ಲಿ. ಇಲ್ಲೆಲ್ಲ ಒಂದ್ ಕಡೆ ಬೋರ್ಡ್ ಹಾಕಿ ಒಂದು ಈ ಊರು ಮನೆ ನಮಗೆ ವಸತಿ ಶಾಲೆ ಇವತ್ತೇನಾದ್ರೂ ಇವತ್ತು ನಮ್ಗೆ ನಿವೇಶನಗಳು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟ. ನಮ್ಗೇನಾದ್ರೂ ಗೋಮಾಳದಲ್ಲಿ ಭೂಮಿ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ನಮ್ಗೇನಾದ್ರೂ ಇವತ್ತು ವಸತಿ ಶಾಲೆಗಳು ಬಂದಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ನಮ್ಗೇನಾದ್ರೂ ಇವತ್ತು ಎಂಡ ನಮ್ಮಿಂದ ದೂರ ಆಗಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ಸಾರಾಯಿ ಏನಾದ್ರೂ ನಿಷೇಧ ಆಗಿದೆ ಅಂತ ಹೇಳಿದ್ರೆ ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. PTCL ಕಾಯ್ದೆ ಬಂದಿದೆ, ನಮ್ಮ ಭೂಮಿ ಬೇರೆಯವರು ಕೊಂಡ್ಕೊಳ್ಳಂಗಿಲ್ಲ, ನಮಗೆ ಅದು ನಮ್ಮ ಭೂಮಿಯ ಹಕ್ಕು ಸಿಕ್ಕಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ಇವತ್ತು ಅಟ್ರಾಸಿಟಿ ಕಾಯ್ದೆ ಬಂದಿದೆ, ನಮ್ಮನ್ನು ಯಾರಾದ್ರೂ ಜಾತಿ ಹಿಡಿದು ಕರೆದ್ರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ, ನಮ್ಮ ಕೇರಿಗಳಿಗೆ ನುಗ್ಗಿದ್ರೆ, ನಮ್ಮ ಹೆಣ್ಮಕ್ಳನ್ನ ಮುಟ್ಟಿದ್ರೆ ಜೈಲಿಗೆ ಹೋಗ್ತಾರೆ ಅಂತ ಕಾಯ್ದೆ ಬಂದಿದೆ ಅಂತ ಹೇಳಿದ್ರೆ ಅದು ದಲಿತ ಸಂಘರ್ಷ ಸಮಿತಿಯ ಹೋರಾಟದ ಫಲ. ಇವೆಲ್ಲವೂ ಸಿಕ್ಕಿರುವಂತದ್ದು ಅದು ದಲಿತ ಸಂಘರ್ಷ ಸಮಿತಿ ಅನ್ನೋ ಒಂದು ತಾಯಿ ನಮಗೆ ಕೊಟ್ಟಿರುವಂತಹ ಒಂದು ನಮಗೆ ಅವಕಾಶಗಳು. ಅಂದ್ರೆ ಇವೆಲ್ಲವೂ ದಲಿತ ಸಂಘರ್ಷ ಸಮಿತಿ ಕೊಟ್ಟಿರುವಾಗ ಆ ದಲಿತ ಸಂಘರ್ಷ ಸಮಿತಿಗೆ ನಾವೇನ್ ಕೊಡ್ತೀವಿ ಅನ್ನೋದನ್ನ ನಾವು ಇವತ್ತು ಯೋಚನೆ ಮಾಡ್ಬೇಕು.
ದಲಿತ ಸಂಘರ್ಷ ಸಮಿತಿಗೆ ನಮ್ಗೆಲ್ಲವನ್ನ ಕೊಟ್ಟಿದೆ. ಇವತ್ತು ಒಂದು ಘನತೆಯ ಗೌರವದ ಬದುಕನ್ನ ಕೊಟ್ಟಿದೆ ದಲಿತ ಸಂಘರ್ಷ ಸಮಿತಿ. ಆದ್ರೆ ದಲಿತ ಸಂಘರ್ಷ ಸಮಿತಿಗೆ ನಾವ್ ಎಷ್ಟು ದಿವಸ ಹೋಗಿದೀವಿ? ದಲಿತ ಸಂಘರ್ಷ ಸಮಿತಿ ಕಾರ್ಯಕ್ರಮಗಳಿಗೆ ಎಷ್ಟು ದಿವಸ ನಾವು ಹೋಗಿದ್ದೀವಿ? ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ನಾವ್ ಎಷ್ಟು ದಿವಸ ಹೋಗಿದ್ದೀವಿ? ಇದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕು. ವರ್ಷಕ್ಕೆ ಒಂದ್ಸಾರಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಹೊಸಕೋಟೆ ತಾಲೂಕು ಸಮಿತಿ ವತಿಯಿಂದ ತಾಲೂಕಿನ ಎಲ್ಲ ಹೋಬಳಿ ಶಾಖೆಗಳನ್ನು ಪುನರ್ರಚನೆ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಜಡಿಗೇನಹಳ್ಳಿ ಹೋಬಳಿ ಪುನರ್ರಚನಾ ಕಾರ್ಯಕ್ರಮವನ್ನು ಜಡಿಗೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಪೂರೈಸಿದ್ದೀವಿ. ಈ ಒಂದು ಹೋಬಳಿ ಶಾಖೆಗಳನ್ನು ತೆರೆಯುವ ಉದ್ದೇಶ ಚಳುವಳಿಯನ್ನು ಪ್ರಬುದ್ಧಮಾನವಾಗಿ ಇಡೀ ಹೊಸಕೋಟೆ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕಟ್ಟಬೇಕು ಮತ್ತು ಪಂಚಾಯಿತಿ ಶಾಖೆಗಳನ್ನು, ಪಂಚಾಯಿತಿ ಸಮಿತಿಗಳನ್ನು ರಚನೆ ಮಾಡೋ ಮೂಲಕ ಈ ರಾಜ್ಯದ, ಈ ದೇಶದ ಜ್ವಲಂತ ಸಮಸ್ಯೆಗಳೇನಿದ್ದಾವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟ ಸಂವಿಧಾನದ ಮೇಲೆ ಆಗ್ತಕ್ಕಂಥ ದಾಳಿಗಳು ಮತ್ತು ಪರಿಶಿಷ್ಟರಿಗೆ ಸಿಗಬೇಕಾದಂಥ ಸವಲತ್ತುಗಳು, ಈ ಎಲ್ಲವನ್ನು ಒಳಗೊಂಡಂತೆ ಬಾಬಾ ಸಾಹೇಬರ ಹಾದಿಯಲ್ಲಿ ಹೋರಾಟವನ್ನು ರೂಪಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಜನರನ್ನು ಸಂಘಟಿಸುವಂಥ ಕೆಲಸವನ್ನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹೋಬಳಿ ಶಾಖೆಯನ್ನು ಇವತ್ತು ರಚನೆ ಮಾಡಿದ್ವಿ. ಹೋಬಳಿ ಶಾಖೆಯನ್ನು ರಚನೆ ಮಾಡೋದ್ರ ಮೂಲಕ ಆ ಹೋಬಳಿ ಶಾಖೆಯ ಪದಾಧಿಕಾರಿಗಳಿಗೆ ಈ ತಾಲೂಕಿನಲ್ಲಿ ಜವಾಬ್ದಾರಿಯನ್ನು, ಅಂದರೆ ಎಲ್ಲ ಶೋಷಿತ ಸಮಾಜಗಳನ್ನು ಸಂಘಟಿಸ್ತಕ್ಕಂಥ ಜವಾಬ್ದಾರಿಯನ್ನು ಅವರಿಗೆ ನೀಡಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲ ಹೋಬಳಿ ಮತ್ತು ಪಂಚಾಯಿತಿ ಮತ್ತು ಗ್ರಾಮ ಶಾಖೆಗಳನ್ನು ತೆರೆದು ಜನರನ್ನು ಸಂಘಟಿಸಿ ಒಂದು ಪ್ರಬುದ್ಧ ಭಾರತದ ನಿರ್ಮಾಣಕ್ಕೆ ಮಾವಳ್ಳಿ ಶಂಕರ್ ಅವರ ಏನು ಒಂದು ಕನಸೇನಿದೆ, ಪ್ರಬುದ್ಧ ಭಾರತ ನಿರ್ಮಾಣದ ಕನಸೇನಿದೆ, ಆ ಕನಸಿಗೆ ಸಜ್ಜುಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಈ ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ.